ನಮಸ್ತೆ ರೈತ ಬಾಂಧವ್ರೆ, ಇವತ್ತು ನಾವು ಚಿತ್ರದುರ್ಗ ಜಿಲ್ಲೆಯ ಕಲ್ಲಳ್ಳಿ ಗ್ರಾಮಕ್ಕೆ ಬಂದಿದೀವಿ. ಇವತ್ತು ಇಲ್ಲಿ ಹಿಂಗೆ ಅಚಾನಕ್ ಬರ್ಬೇಕಾದ್ರೆ ಒಂದು ಈಗ ಕರ್ಬೇವಿನ ಒಂದು ತೋಟ ನೋಡಿದ್ವಿ. ಈ ತೋಟದ ಯಾವ ರೀತಿ ನಿರ್ವಹಣೆ ಮಾಡ್ತಾರೆ, ಈಗ ರೈತರಿಗೆ ಇದು ಕರ್ಬೇವು ಇಂದ ಈಗ ಏನೆಲ್ಲ ಅವ್ರಿಗೆ ಅನುಕೂಲ ಆಗುತ್ತೆ, ಅಥವಾ ಒಂದು ಮನೆ ಮೇಂಟೆನೆನ್ಸ್ಗಾದ್ರೂನು ಒಂದು ಕರ್ಬೇವು ಅನ್ನೋದು ಒಂದು ವರದಾನ ಆಗ್ಬಹುದಾ ಅನ್ನೋದನ್ನ ರೈತರು ಇದಾರ, ಅವ್ರ ಹತ್ರ ನಾವು ಮಾತಾಡ್ಸೋಣ. ಹೇಗೆಲ್ಲ ಅನುಕೂಲ ಆಗುತ್ತೆ. ಯಾಕಂದ್ರೆ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ, ರೈತರು ಈಗ ಒಂದೇ ಬೆಳೆನ ಮಾಡೋದ್ರ ಬದಲು ಈ ರೀತಿ ಹಲವಾರು ಅಂದ್ರೆ ಅವರ ಡೈಲಿ ಖರ್ಚಿಗೆ ಆಗ್ಲಿ ಅಥವಾ ಹೂವು ಇವೆಲ್ಲ ಹಾಕೊಂತಾರೆ ಈ ಭಾಗದಲ್ಲಿ. ಅದ್ರ ಬದಲು ಒಂದೊಂದ್ ಸ್ವಲ್ಪ ಈಗ ತರಕಾರಿ ಆಗಿರ್ಬೋದು ಅಥವಾ ಈ ತರ ಸೊಪ್ಪಿನ ಬೆಳೆಗಳಾಗಿರ್ಬೋದು, ಈ ತರ ಹಾಕೊಂಡ್ರೆ ರೈತರಿಗೆ ತುಂಬಾ ಅನುಕೂಲ ಆಗುತ್ತೆ ಅನ್ಕೊಂತೀನಿ. ಈಗ ಈ ಬೆಳೆ ಎಲ್ಲ ಹಾಕಿದಾರ, ಅವ್ರ ಹತ್ರನೇ ರೈತರ ಹತ್ರ ಈಗ ಮಾತಾಡ್ಸೋಣ ಬನ್ನಿ ಸ್ನೇಹಿತರೆ. ಸರ್, ಈ ತರ ಈ ಬೆಳೆ ಎಷ್ಟು ವರ್ಷದಿಂದ ಮಾಡ್ತಾ ಇದೀರಿ?
ಈಗ ಅಲ್ಲೇ 3 ವರ್ಷದಿಂದ ಮಾಡ್ತಾ ಇದೀವಿ.
ಹಾ ಹಾ ಓಕೆ ಸರ್, ಒಂದು ಸರಿ ಬಂದ್ರೆ ಈಗ ಮಾರ್ಕೆಟ್ ಅಂದ್ರೆ ಎಷ್ಟು ಸೀಡು ಈ ತರ ಹಿಂಗ್ ಬರುತ್ತೆ?
ನಾವು 3 ವರ್ಷ ಆಯ್ತು ಹಾಕಿ.
ಒಂದು ಸರಿ ಕಟಾವ್ ಆದ್ರೆ ಎಷ್ಟು ದಿನಕ್ಕೊಂದ್ಸರಿ ನೀವು ಕಟಾವ್ ಮಾಡ್ತೀರಾ ಸರ್?
ಇದು ನಾವು ಒಂದು 4-5 ತಿಂಗಳಿಗೆ ಒಂದ್ ಸಾರಿ ಕಟಾವ್ ಮಾಡ್ತೀವಿ.
ಹಾ ಹಾ
ಆದ್ರೆ ಅದು ಕಟಾವಿಗೆ ಬಂದಾಗ ರೇಟ್ ಇದ್ರೆ ಪರವಾಗಿಲ್ಲ, ಇಲ್ಲ ಅಂದ್ರೆ ದಿನ ಒಂದು 200, 300, 400 ಸೀಡ್ ಹೋಗ್ತಾ ಐತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಹೋದ್ರೆ 2 ರೂಪಾಯಿ ಒಂದ್ ಸೀಡ್ ಸಿಗುತ್ತೆ.
ಹ್ಮ್ ಹ್ಮ್
ಹಿಂಗೈತ್ ನೋಡ್ರಿ ನಮ್ದು.
ಆ ಸೀಸನ್ಗೆ ತಕ್ಕಂತೆ ಒಂದು ರೇಟ್ಗಳು ನಿಮ್ಗೆ ಇದಾಗುತ್ತೆ.
ಸೀಸನ್ಗೆ ತಕ್ಕಂತೆ ಒಂದೂವರೆ, ಅದೇ 2 ರೂಪಾಯಿ 3 ರೂಪಾಯಿ ಅಷ್ಟೇ.
ಹಾ ಹಾ
ಸೀಸನ್ಗೆ ತಕ್ಕಂತೆ ಏನಿಲ್ಲ, ಅಷ್ಟೇ ರೇಟೇ ಅದು.
ಹಾ ಹಾ
ಏನಂದ್ರೆ ಅವ್ರಿಗೆ ಲಾಭ, ನಮಗೇನ್ ಲಾಭ ಇಲ್ಲ ಇದರಿಂದ.
ಹಾ ಅಂದ್ರೆ ಏನಂದ್ರೆ ಈಗ ಮಧ್ಯವರ್ತಿಗಳಿಗೆ ಲಾಭ ಅಂತೀರಿ, ರೈತರಿಗೆ ಸ್ವಲ್ಪ ಬೆಳೆದಿದ್ದಕ್ಕೇನು.
ಏನಂದ್ರೆ ಮಧ್ಯವರ್ತಿಗಳಿಗೆ ಲಾಭ. ಅವರು 5 ರೂಪಾಯಿ ಮಾರ್ತಾರೆ, ನಮಗೆ ಕೊಡೋದು 2 ರೂಪಾಯಿ.
ಹ್ಮ್ ಹ್ಮ್ ಓಕೆ, ರೈತರಿಗೆ 2 ರೂಪಾಯಿ, ಮಧ್ಯವರ್ತಿಗಳಿಗೆ 3 ರೂಪಾಯಿ ಲಾಭ ಸಿಗ್ತಾ ಇದೆ.
ಹಿಂಗೆ 3 ರೂಪಾಯಿ ಲಾಭ ಸಿಗ್ತಾ ಐತೆ.
ಓಕೆ ಸರ್, ಇದು ಈಗ ಪ್ಲಾಂಟೇಶನ್ ಇದ್ ಮಾಡಿದಿರಿ, ಇದನ್ನ ಯಾವ ರೀತಿ ರೈತರು ಈಗ ನಾಟಿ ಮಾಡ್ಬೇಕಂದ್ರೆ ಅಥವಾ ಕಡ್ಡಿ ತಂದ್ ಹಾಕ್ತಾರ ಅಥವಾ ಸಸಿ ಇರುತ್ತೆ?
ಅಲ್ಲ, ಸಸಿ ತಂದು ಹಾಕ್ತಿವಿ ನಾವು, ತೋಟಗಾರಿಕೆ ಇಲಾಖೆಗೆ ತಂದು ಹಾಕಿದ್ದು.
ಹಾ ಹಾ
ಹಂಗಾಗಿ ಅದು ತಂದು ಹಾಕಿದ್ವಿ. ನಾವು ಹಾಕಿ ನಾಳೆ 3 ವರ್ಷ 4 ವರ್ಷ ಬಂದೈತೆ ಅದು.
ಹ್ಮ್ ಹ್ಮ್
ನಾವು ಅಂತರ 4 ಅಡಿ 4 ಅಡಿ ಹಾಕಿದೀವಿ.
ಹ್ಮ್ ಹ್ಮ್
ಏನು ಲಾಭ ಏನು ನನಗೇನು ಅನ್ಸಿಲ್ಲ, ಏನೋ ಮಾಡಿದೀವಿ.
ಹ್ಮ್ ಓಕೆ. ಅಂದ್ರೆ ಈಗ ಮಾರ್ಕೆಟ್ ಅಲ್ಲಿ ಅಂದ್ರೆ ಕಟ್ಟು ಲೆಕ್ಕದಲ್ಲಿ ಬರುತ್ತಾ ಅಥವಾ ಕೆಜಿ ಲೆಕ್ಕ ಕೊಡ್ತೀರಾ?
ಅದು ಕಟ್ಟು ಲೆಕ್ಕದಲ್ಲಿ ಕೊಟ್ರೆ 2 ರೂಪಾಯಿ ಒಂದು ಕಟ್ಟು, ಕೆಜಿ ಲೆಕ್ಕದಲ್ಲಿ ಕೊಟ್ರೆ 20 ರೂಪಾಯಿ ಕೆಜಿ, 30 ರೂಪಾಯಿ ಕೆಜಿ ತಗೊಳ್ತಾರೆ.
ಹ್ಮ್ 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 ಹ್ಮ್
ಹಿಂಗೈತೆ ಅದು. ಕಟ್ಟು ಲೆಕ್ಕದಲ್ಲೇ ಹೋದ್ರೆ ತಗೊಳ್ತಾರೆ ಜಾಸ್ತಿ, ಕೆಜಿ ಲೆಕ್ಕದಲ್ಲಿ ಕಡಿಮೆ.
ಹ್ಮ್ ಹ್ಮ್
ಕೆಲವು ಟೈಮ್ ಹೋಗ್ತತೆ, ಕೆಲವು ಟೈಮ್ ಹೋಗಲ್ಲ, ಈ ತರ ಐತೆ.
ಅಂದ್ರೆ ಈಗ ರೈತರು ಕೆಜಿ ಲೆಕ್ಕ ಕೊಡೋದ್ರಲ್ಲಿ ಲಾಭ ಸಿಗುತ್ತಾ ಅಥವಾ ಕಟ್ಟ ಕಟ್ ಮಾಡಿ ಇದ್ ಮಾಡಿದ್ರೆ?
ಕೆಜಿ ಲೆಕ್ಕದಲ್ಲಿ ಎಲ್ಲ ಒಂದೇ ಕೆಜಿ ಲೆಕ್ಕದಲ್ಲಿ ಕೊಟ್ಟರು ಅಷ್ಟೇ, ನಾವು ಕಟ್ ಲೆಕ್ಕದಲ್ಲಿ ಕೊಟ್ಟರು ಅಷ್ಟೇ. ಏನಂದ್ರೆ ನಾವು ಕೆಜಿ ಲೆಕ್ಕದಲ್ಲಿ ನಾವು 30 40 ಕೊಟ್ಟು 30 ರೂಪಾಯಿ 20 ರೂಪಾಯಿ ಕೊಟ್ರೆ ಅವರು 50 60 80 100 ತನಕ ಮಾರ್ತಾರೆ.
ಯಜಮಾನ್ರೆ, ಇದಕ್ಕೆ ರೋಗ ಏನಾದ್ರು ಬರುತ್ತಾ?
ಇದಕ್ಕೆ ರೋಗ ಬರ್ತಾ ಇರುತ್ತೆ.
ಹಾ.
ನಾವು 15 ದಿವಸ ವಾರಕ್ಕೆ ಒಂದೇಟು ಔಷಧಿ ಹೊಡಿತಾ ಇರುತ್ತೆ, ಸ್ಪ್ರೇ ಮಾಡ್ತಲೇ ಇರಬೇಕು.
ಹ್ಮ್ ಹ್ಮ್. ಹೌದಾ?
ಸ್ಪ್ರೇ ಮಾಡ್ಲಿಲ್ಲ ಅಂದ್ರೆ ಅದು ರೋಗ ಬಂದೇ ಬರುತ್ತೆ.
ಹ್ಮ್ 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 ಹ್ಮ್. ಈಗ ನೀವು ಇದು ಎಷ್ಟ್ ದಿನಕ್ಕೆ ಒಂದ್ಸರಿ ಕಟಾವ್ ಮಾಡ್ತಾ ಇರ್ತೀರಾ?
ನಾವು 4 ತಿಂಗಳು 5 ತಿಂಗಳು ಬೇಕು ಕಟಾವು.
ಹಾ ಹಾ. ಅಲ್ಲಿ ತನಕ ಈಗ 4-5 ತಿಂಗಳ ತನಕ ಔಷಧಿ ಹೊಡಿತಾನೆ ಇರ್ಬೇಕಾ?
ಅವಾಗ ಹೊಡಿತಾನೆ ಇರ್ಬೇಕು.
ಯಜಮಾನ್ರೆ, ಟೋಟಲ್ ಈಗ ಎಷ್ಟು ಎಕರೆಲ್ಲಿ ಇದೆ ಇದು?
ಟೋಟಲ್ ಒಂದು ಅರ್ಧ ಎಕರೆ ಸ್ವಲ್ಪ ಜಾಸ್ತಿ ಬರ್ಬೋದು.
ಅರ್ಧ ಎಕರೆ ಬರುತ್ತೆ. ಎಷ್ಟು ಸಸಿ ಹಾಕಿದಿರಾ ನೀವು?
ಇದು ಒಂದು 1600 ಸಸಿ ಇದೆ.
1600 ಸಸಿ. ಆಲ್ರೆಡಿ ಈಗ ಎಷ್ಟು ವರ್ಷದ್ದು ಗಿಡ ಇದು?
ಇದು ಆಲೆ 3.5 4 ವರ್ಷದ್ದು.
4 ವರ್ಷದ ಗಿಡ.
ಹ್ಮ್
ಯಜಮಾನ್ರೆ, ಈಗ ನಾನು ಜಾಸ್ತಿ ನಮ್ ತೋಟದಲ್ಲೆಲ್ಲ ನಾವು ಒಂದೆರಡು ಹಾಕ್ತಾ ಇರ್ತೀವಿ.
ಹ್ಮ್
ಈಗ ಅದು ದೊಡ್ಡದಾಗಿರುತ್ತೆ, ನೀವು ಇದು ಸ್ವಲ್ಪ ಸಣ್ಣದಿದೆ, 4 ವರ್ಷ ಅದು ಸಣ್ಣದಿದೆ.
ಹ್ಮ್ ಅದೇ ಏನಿಲ್ಲ, ಕಟಿಂಗ್ ಮಾಡ್ತಾ ಇರ್ತೀವಲ್ಲ, ಕಟಿಂಗ್ ಮಾಡ್ತಾ ಇರ್ತೀವಿ ನಾವು.
ಏನಕ್ಕೆ ಈ ತರ ಇದೆ ಅಂತ ಹೇಳಿ ಕಟಿಂಗ್ ಮಾಡ್ತಾ ಇರ್ತೀರಾ? ಹಾ
ಅತಿ ಹೆಚ್ಚು ಬೆಳವಣಿಗೆ ಬಿಟ್ಟಿಲ್ಲ, ಆಗಿಂದಾಗ್ಲೇ ಕಟ್ ಮಾಡ್ತಾ ಇರ್ತೀವಲ್ಲ, ಅದರಿಂದ ಸ್ವಲ್ಪ ಗಿಡ ಸಣ್ಣದಾಗಿ ಕಾಣುತ್ತೆ ನಿಮ್ಗೆ.
ಹಾ ಹಾ ಹಾ. ಓಕೆ. ಹಾ ಹಾ ಹಾ. ಸಣ್ಣ ಕಾಣತ್ತೆ. ಹಾ ಹಾ. ಈಗ ನೀವು ಸೊಸಿ ತಂದು ಹಾಕ್ತೀರಾ ಸರ್ ಯಜಮಾನ್ರೆ ಇದು?
ಹೌದು, ಸಸಿನೇ ತಂದು ಹಾಕಿರೋದು.
ಏನು ತೋಟಗಾರಿ ಇಲಾಖೆ ಕೊಡ್ತಾರಾ?
ತೋಟಗಾರಿಕೆ ಇಲಾಖೆಗೆ ತಂದು ಹಾಕಿದ್ವಿ.
ಏನು ಅಮೌಂಟ್ ಕೊಡ್ಬೇಕಾ?
ಅಮೌಂಟ್ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್. ಇದಕ್ಕೆ ಡ್ರಿಪ್ ಎಲ್ಲ ಯಾವ ತರ ಸಿಸ್ಟಮ್ ಅಂದ್ರೆ ನೀವು ಇದು ಒಳನೀರ್ ಬಿಡ್ತೀರಾ ಏನು ಯಾವ ತರ ಯಜಮಾನ್ರೆ ಇದು?
ಇದು ಎಲ್ಲ ಡ್ರಿಪ್ಪು.
ಡ್ರಿಪ್. ಹಾ ಹಾ ಹಾ. ಒಂದ್ ಅಡಿಗೆ ಒಂದೊಂದಲ್ಲ?
ಅಂಗಡಿ ಒಂದು.
ಹ್ಮ್ ಹ್ಮ್ ಹ್ಮ್. ಇದಕ್ಕೆ ನೀರು ಗೊಬ್ಬರ ಯಾವ ತರ ಮೇಂಟೈನ್ ಮಾಡ್ಬೇಕಂತ ಏನಾರ?
ನೀರು ಗೊಬ್ಬರ ಅಂದ್ರೆ ನಾವು ಬಿಡ್ತಾ ಇರ್ತೀವಿ, 3 ದಿನ 4 ದಿನಕ್ಕೆ ಒಂದೇಟ್ ನೀರು ಬಿಡ್ತಾ ಇರ್ತೀವಿ.
ಹ್ಮ್ ಹ್ಮ್.
ಗೊಬ್ಬರ ಆಗಿಂದಾಗಲೇ ಕೊಡ್ತಾ ಇರ್ತೀವಿ.
ಕೊಡ್ತಾ ಇರ್ತೀರಾ?
ಒಂದ್ ವರ್ಷಕ್ಕೂ 6 ತಿಂಗಳಿಗೂ ಒಂದೇಟ್ ಕೊಡ್ತಾ ಇರ್ತೀವಿ.
ಹ್ಮ್ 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 ಹ್ಮ್. ಯಜಮಾನ್ರೆ, ಈಗ ನಮ್ ತೋಟದಲ್ಲೆಲ್ಲ ನಾವು ಮನೆಗೆ ಕರ್ಬೇವಿನ ಸೊಪ್ಪು ಕಿತ್ಕೋಬೇಕಂದಾಗೆಲ್ಲ ಸ್ವಲ್ಪ ಬಿಲ್ಸಿ ಬಂದಿರುತ್ತೆ.
ಅದೇ ಹಾ,
ಅದಕ್ಕೆ ನೀವು ನಿಮ್ಮಲ್ಲಿ ಏನ್ ಬಿಲ್ಸಿ ಬರಲ್ವಾ?
ನಮ್ಮಲ್ಲಿ ಬರ್ತತೆ, ನಮ್ಮಲ್ಲಿ ಬರುತ್ತೆ, ಬಿಳಿಚಿ ಬರುತ್ತೆ, ಕಪ್ಪು ಬರುತ್ತೆ, ಎರಡು ಬರುತ್ತೆ.
ಹಾ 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 ಹಾ.
ಆಮೇಲೆ ಮೋಟ್ರ್ ಬರುತ್ತೆ.
ಹ್ಮ್ ಹ್ಮ್. ಅದಕ್ಕೆ ನೀವು ಔಷಧಿ ಸ್ಪ್ರೇ ಮಾಡ್ತಾ ಇರ್ತೀರಾ?
ಔಷಧಿ ಸ್ಪ್ರೇ ಮಾಡ್ತಾ ಇರ್ತೀವಿ.
ಹಾ ಹಾ ಹಾ. ಯಜಮಾನ್ರೆ, ಇದಕ್ಕೆ ಹಾ, ಕಂಟ್ರೋಲ್ ಬರಲ್ಲ.
ಆದ್ರೂ ಕಂಟ್ರೋಲಿಗೆ ಬರಲ್ಲ ಕೆಲವು ಟೈಮ್. ಈಗ ಅಲ್ಲಿ ಕಂಟ್ರೋಲಿಗೆ ಬರ್ತಾ ಇಲ್ಲ ಈಗ.
ಹಾ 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 ಹಾ.
ನಾವೀಗ ಸಿಕ್ಕಾಪಟ್ಟೆ ಸ್ಪ್ರೇ ಕೊಟ್ಟಿದೀವಿ, ಆದ್ರೂ ಕಂಟ್ರೋಲಿಗೆ ಬರ್ತಾ ಇಲ್ಲ.
ಹಾ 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 ಹಾ. ಯಜಮಾನ್ರೆ, ನಿಮ್ ತೋಟ ನಾನು ನೋಡ್ದ, ಈಗ ಒಂದು ಸಾಲು ದೊಡ್ಡದಿದ್ರೆ ಎರಡ್ ಸಾಲು ಸಣ್ಣದಿದೆ, ಏನಕ್ಕೆ ಯಜಮಾನ್ರೆ ಅದು?
ಅದೇ ಅದೇ ಒಂದ್ಸಾರಿ ಒಂದ್ ವರ್ಷ ಮುಂಚೆ ಹಾಕಿದ್ವಿ, ಒಂದ್ ವರ್ಷ ಹಿಂಚೆ ಹಾಕಿದ್ವಿ, ಸಸಿ ಲೇಟಾಗಿ ಹಾಕಿದ್ವಿ, ಸಸಿ ಸಿಕ್ಕಿರ್ಲಿಲ್ಲ.
ಹಾ ಹಾ, ಲೇಟ್ ಆಗಿ ಹಾಕಿದ್ರಾ? ಹಾ ಹಾ ಹಾ
ಮತ್ತೆ ತಿರ್ಗಿ ಸಸಿ ಎಲ್ಲೆಲ್ಲ ಹುಡುಕಿ ತಂದು ಹಾಕಿದ್ವಿ.
ಹಾ ಹಾ. ಈಗ ನೀವು ಹಾಕಿದ್ರಿ ಅಲ್ವಾ, ನಾನು ನೋಡ್ತಾ ಇದೀನಿ ಕಳೆ ಕಮ್ಮಿ ಇದೆ.
ನೋಡೋಣ ಇರ್ಲಿ ಅಂತ.
ನೀವು ಹತ್ತತ್ತು ಹಾಕಿದ್ರಿಂದ ಕಳೆ ಕಮ್ಮಿ ಇದೆ, ಆದಾಯ ಈಗ ನಾವು ಕರ್ಬೇವಿನ ಸೊಪ್ಪಿನ ಗಿಡ ಜಾಸ್ತಿ ಇದೆ, ನಾನು ನೋಡ್ತಾ ಇದ್ದೀನಿ.
ಕಳೆ ಕಡಿಮೆ ಇದೆ ಅಂದ್ರೆ ಕಳೆ ತೆಗಿಸ್ತಾ ಇರ್ತೀವಲ್ಲ, ತೆಗಿಸ್ತಾ ಇರ್ತೀವಿ.
ತೆಗಿಸ್ತಾ ಇರ್ತೀರಾ? ಹಾ ಹಾ ಹಾ
ಹಾಗಾಗಿ ಕಳೆ ಇಲ್ಲ ಅಷ್ಟೇ.
ಹ್ಮ್ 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 ಓಕೆ.
ನಾವು 15 ದಿವಸ ಒಂದ್ ತಿಂಗಳಿಗೆ ಒಂದ್ಸಾರಿ ತೆಗಿತಾ ಇರ್ತೀವಿ.
ತಿಂಗ್ಳಿಗೆ ಒಂದ್ಸರಿ. ಹ್ಮ್ ಹ್ಮ್ ಹ್ಮ್.
ತೆಗಿಸ್ತಾ ಇರ್ತೀವಿ ಕಳೆ.
ಇದ್ರಲ್ಲಿ ಜಾಸ್ತಿ ರೋಗ ಯಾವ್ದು ಕಂಡು ಬರುತ್ತೆ ಯಜಮಾನ್ರ?
ಇದರಲ್ಲಿ ಮುಟ್ರು ರೋಗ ಮತ್ತೆ ಇದು ಚುಕ್ಕೆ ರೋಗ ಜಾಸ್ತಿ ಉಂಟು.
ಚುಕ್ಕಿ ರೋಗ. ಹ್ಮ್ ಹ್ಮ್ ಹ್ಮ್. ಯಜಮಾನ್ರೆ, ಇದನ್ನ ಜಾಸ್ತಿ ಅಡಿಗೆಗೆ ಅಷ್ಟೇ ಅಲ್ಲ ಬಳಸೋದು?
ಆ ಅಡಿಗೆಗೆ ಬಳಸ್ತಾರೆ, ಮತ್ತೆ ಇನ್ನೊಂದು ಮೆಡಿಸಿನ್ಗೆ ಬಳಸ್ತಾರೆ ಅಂತಾರೆ.
ಮೆಡಿಸಿನ್ಗೆ ಏನಾದ್ರು ಬಳಸ್ಬೋದಾ? ಹಾ ಹಾ ಹಾ.
ಆದ್ರೆ ನಮ್ಗೇನು ಅಷ್ಟೊಂದು ಗೊತ್ತಿಲ್ಲ, ಬಳಸ್ತಾರೆ ಅಂತ ಹೇಳ್ತಾರೆ.
ಹೇಳ್ತಾರಾ?
ಹೇಳ್ತಾರೆ.
ನಿಮ್ಗೆಲ್ಲ ಆಲ್ರೆಡಿ ಎಷ್ಟು ವರ್ಷ ಅನುಭವ ಯಜಮಾನ್ರೆ?
ಅದೇ ಹೇಳ್ತೀವಲ್ಲ, 3.5-4 ವರ್ಷ ನಾವು ಹಾಕಿ ಅಷ್ಟೇ ಅಷ್ಟೇ ನಾವು ಸುಮ್ನೆ ಹಾಕಿದ್ವಿ.
3.5-4 ವರ್ಷ. ಹಾ ಹಾ. ಇದನ್ನ ನೀವ್ ಏಕೆ ಹಾಕ್ಬೇಕಂತ ಅನ್ಕೊಂಡ್ರೆ ಯಜಮಾನ್ರೆ?
ಹಾ?
ಇದನ್ನ ನೀವ್ ಯಾಕೆ ಹಾಕ್ಬೇಕಂತ?
ಏನೋ ಮನೆ ಖರ್ಚಿಗಿರ್ಲಿ ಅಂತ ಹಿಂಗ್ ಮೇಂಟೈನ್ ಮಾಡೋದ ಇರ್ತತೆ ನೋಡೋಣ ಹೆಂಗೆ ಅಂತ ಹಾಕಿದ್ವಿ.
ಹಾ. ಹ್ಮ್ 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 ಹ್ಮ್
ಆದ್ರೆ ಇದ್ರಲ್ಲಿ ಏನೋ ಆದಾಯ ಸಿಕ್ಕಾಪಟ್ಟೆ ಏನಿಲ್ಲ, ಏನ್ ಮನೆ ಖರ್ಚಿಗೆ ನಡೀತತೆ ಅಷ್ಟೇ.
ಹ್ಮ್ ಹ್ಮ್. ಹಾ ಹಾ. 3 ವರ್ಷದಿಂದನೂ ಬರ್ತಾ ಇದೆ.
ಮುಂಬರ್ತಾ ಐತೆ.
ಹಾ ಹಾ ಹಾ.
ವೀಕ್ಷಕರೇ, ಇಷ್ಟೊತ್ತು ನಿಮ್ಗೆ ಕರಿಬೇವಿನ ಸೊಪ್ಪಿನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನಮ್ಮ ಕಲ್ಲಳ್ಳಿ ಗ್ರಾಮಸ್ಥರಾದ ವೆಂಕಟೇಶ್ ಅವರು ಕೊಟ್ರು. ಇವರಿಗೆ ನಾವು ಹೃತ್ಪೂರ್ವಕ ವಂದನೆಗಳು ಹೇಳ್ತೀವಿ. ಇದೇ ರೀತಿಯ ಹೆಚ್ಚಿನ ವಿವರಣೆಗಳಿಗಾಗಿ Kiran Sampurna Krushi YouTube ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ಅತಿ ಹೆಚ್ಚು ರೈತ ಬಾಂಧವರು ಈ ರೀತಿಯ ಹೊಸ ಹೊಸ ವಿಡಿಯೋಗಳಿಗೆ ನೀವು ನಮ್ಮ ಪ್ರೋತ್ಸಾಹವನ್ನು ಇದೇ ರೀತಿ ಕೊಟ್ಟಿದ್ದೇ ಆದಲ್ಲಿ ನಾವು ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ, ಅಂದ್ರೆ ನಿಮ್ಗೆ ಹೊಸ ಹೊಸ ಬೆಳೆಗಳ ಬಗ್ಗೆ ಆಗಿರ್ಬೋದು, ಅಥವಾ ಎಲ್ಲಿ ನಿಮಗೆ ಅಥವಾ ನೀವು ಇಂಥ ಬೆಳೆ ಅಂತೇಳಿ ಏನಾದ್ರೂ ನಿಮಗೆ ಡೌಟ್ಸ್ ಗಳಿದ್ರೆ ಆ ಬೆಳೆಗಳ ಬಗ್ಗೆ ನೀವು ಕೆಳಗಡೆ ಕಾಮೆಂಟ್ ಅಲ್ಲಿ ಸಮೇತ ನೀವೇನಾದ್ರೂ ನಮ್ಗೆ ತಿಳಿಸಿದ್ದೇ ಆದಲ್ಲಿ ನಾವು ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ ನಿಮ್ಗೆ ತಲುಪಿಸ್ತೀವಿ ಅಂತೇಳಿ ಹೇಳ್ತಾ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀವಿ.